ಆಮೇಲೆ ಹೆಚ್ಚು ಕಮ್ಮಿ ಇದು ನನಗೆ ಗೊತ್ತಿರಂಗೆ ಒಂದು ಇಪ್ಪತ್ತೆಂಟು ಮೂವತ್ತನೇ ಸ್ಟ್ರೈಕ್ ಇದು. ನಾನು ವಿ ಆಗಿದ್ದಾಗಿಂದ ನೋಡ್ತಾ ಇದ್ದೀನಿ, ಬಟ್ ಯಾವ್ದು ಬೆನಿಫಿಟ್ ಆಗಿಲ್ಲ. ನೀವು ಈಗ ಮಾಡ್ತಾ ಇದ್ದೀರಾ, ಭರ್ಜರಿಯಾಗಿ ಮಾಡ್ಬೇಕು, ಹೆದರಿಕೆ ಬೇಡ. ನಿಮ್ಮ ರಾಜ್ಯಾಧ್ಯಕ್ಷನ ಇಟ್ಕೊಂಡು ಭರ್ಜರಿ ಫೈಟ್ ಮಾಡಿದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಅದೇ ಆಗಬಾರ್ದು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ತಾಲೂಕು ಆಡಳಿತ ಕಚೇರಿಯ ನೌಕರರು ಈ ದಿನ ಬೆಳಿಗ್ಗೆ ಆಡಳಿತ ಕಚೇರಿಯ ಮುಂಭಾಗದಲ್ಲಿ ಅನಿರ್ದಿಷ್ಟ ಅವಧಿಗೆ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ. ಕಾರಣ, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು, ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಮೊಬೈಲ್ ಆ್ಯಪ್ಗಳಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಹೇಳುತ್ತಿರುವ ಒತ್ತಡವನ್ನು ನಿಲ್ಲಿಸಲು ನೌಕರರು ಈ ದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೆ ಅನಿರ್ದಿಷ್ಟ ಅವಧಿಯವರೆಗೆ ಮುಷ್ಕರವನ್ನ ಹಮ್ಮಿಕೊಂಡಿದ್ದು, ತಮ್ಮ ಬೇಡಿಕೆಗಳು ಈಡೇರುವವರೆಗೂ ಮುಷ್ಕರವನ್ನ ಮುಂದುವರಿಸುವುದಾಗಿ ತಿಳಿಸಿದರು.
ಸರ್ಕಾರದ ಮಟ್ಟದಲ್ಲಿ ಒಂದು ಸಹಕಾರ ಮತ್ತು ಅವರ ಬೇಡಿಕೆಗಳ ಈಡೇರಲಿ ಅಂತ ಹೇಳ್ತಾ ಈ ಒಂದು ಮನವಿಯನ್ನು ನಾನು ರಾಜ್ಯ ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ತೇನೆ.
ಇಂದ ಎಲ್ಲ ಮಾಧ್ಯಮದವರು ಬಂದು ಎಲ್ಲ ತರದ ನಮ್ಮ ಸಂಘಕ್ಕೆ ತುಂಬ ಹೃದಯದಿಂದ ಬೆಂಬಲ ಕೊಟ್ಟು ಈ ನಮ್ಮ ಇವತ್ತಿನ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯಾದ್ಯಂತ ಒಂದು ಆ ತಾಲೂಕು ತಾಲೂಕು ಕಚೇರಿ ಮುಂದೆ ಸಾಂಕೇತಿಕ ಧರಣಿಯನ್ನು ಮಾಡಬೇಕಂತೇಳಿ ನಮ್ಮ ರಾಜ್ಯ ಸಂಘದಿಂದ ನಮಗೆ ಸೂಚನೆ ನೀಡಿದ್ದಾರೆ. ಇವತ್ತು ಆ ಸೂಚನೆಯಂತೆ ಇವತ್ತು ಪೂರ್ತಿ ತಾಲೂಕು ಆಡಳಿತ ನಾಳೆ ಇಪ್ಪತ್ತೇಳು ನಾಳೆ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಜಿಲ್ಲೆ ಎಲ್ಲಾ ತಾಲೂಕುಗಳಲ್ಲಿನ ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇದೇ ತರ ನಾಳೆನೂ ಸಾಂಕೇತಿಕ ಮುಂದುವರಿಸ್ತೀವಿ. ಈ ಒಂದು ನಾವೇನು ಇದರಲ್ಲಿ ಈಗ ಸಾಹೇಬ್ ಹೇಳಿದ್ರು ಅದ್ರ ಅವನ್ನೆಲ್ಲ ನಮಗೆ ಬೇಡಿಕೆ ಸರ್ಕಾರ ಈಡೇರಿಸಿ ನಾಳೆನೆ ಇವತ್ತೇ ಕರಿಬೋದು, ಇಲ್ಲ ನಾಳೆನೇ ಕರಿಬೋದು. ಕರೀಲಿಲ್ಲ ಅಂತ ಹೇಳಿದ್ರೆ ಮುಂದೆ ಮತ್ತೆ ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲೂ ಉಗ್ರವಾದ ಹೋರಾಟ ಮಾಡ್ಬೇಕು ಅಂತ ಹೇಳಿ ನಮ್ಮ ರಾಜ್ಯ ಸಂಘ ತೀರ್ಮಾನ ಮಾಡಿದೆ. ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಇವತ್ತಿಗೆ ಮುಗಿಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಇಡೀ ಎಲ್ಲ ಜಿಲ್ಲೆ ಎಲ್ಲಾ ತಾಲೂಕಿನಲ್ಲೂ ಸೇರ್ಬಿಟ್ಟು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಸಂಘದಿಂದ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳ ಕಚೇರಿ ನಾಳೆ ಎಲ್ಲಾ ತಾಲೂಕು ಲೆವೆಲ್ ಅಲ್ಲಿಗೆ ಸೇರ್ತದೆ.
ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ತಾಲೂಕು ದಂಡಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಮುಷ್ಕರ ನಿರತರಿಂದ ಮನವಿಯನ್ನ ಸ್ವೀಕರಿಸಿದರು. ನಂತರ ಮನವಿಯನ್ನ ಪರಿಷ್ಕರಣೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ರವಾನಿಸುತ್ತೇವೆ ಮತ್ತು ಮುಷ್ಕರ ನಿರತರಿಗೆ ಅವರು ಕೇಳಿದಂತಹ ಬೇಡಿಕೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನ ಸೆಳೆಯಲು ಪ್ರಯತ್ನಿಸುತ್ತೇವೆ ಎಂದು ತಿಳಿಸಿದರು. ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನ ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ ನೌಕರರ ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸಂಘದ ಕೇಂದ್ರ ಸಂಘದ ಸೂಚನೆಯಂತೆ ಇವತ್ತು ಏನು ತಾಲೂಕು ಆಡಳಿತದ ಮುಂದೆ ನಾವು ಪ್ರತಿಭಟನೆ ಇವತ್ತಿಂದ ಹಮ್ಮಿಕೊಂಡಿದ್ದೀವಿ. ನಮ್ಮ ಮೂಲಭೂತ ಸೌಕರ್ಯದ ಕುರಿತು ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕೇಂದ್ರ ಸಂಘ ಸೂಚನೆಯಂತೆ ಇವತ್ತು ತಾಲೂಕು ಕಚೇರಿ ಮುಂದೆ ಹಮ್ಮಿಕೊಂಡಿದ್ದೀವಿ ಐದೂವರೆವರೆಗೂ. ಮತ್ತು ನಾಳೆ ಇಪ್ಪತ್ತೇಳನೇ ತಾರೀಕು ಜಿಲ್ಲೆ ಕೇಂದ್ರ ಸಂಘ ಜಿಲ್ಲಾ ಆಡಳಿತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎಲ್ಲ ಆರು ತಾಲೂಕು ಏಳು ತಾಲೂಕು ಆರು ತಾಲೂಕಿನ ಗ್ರಾಮ ಲೆಕ್ಕ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗದವರು ನಾಳೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ. ನಾಳೆ ಆದ ನಂತರ ಕೇಂದ್ರ ಸಂಘ ಏನು ಸೂಚನೆ ಕೊಡುತ್ತೋ ಅದ್ರ ಮೇಲೆ ನಾವು ತೀರ್ಮಾನ ತಗೊಂತೀವಿ.
ಸಂಯೋಜನೆ, e office, Aadhaar seed, land beach, ಬಗೈರ ಹುಕುಂ, ಹಕ್ಕುಪತ್ರ, ನಮೂನೆ ಒಂದು ಐದರ ವೆಬ್ ಅಪ್ಲಿಕೇಶನ್, ಪಾವತಿ ಆಂದೋಲನ್ ಆ್ಯಪ್, ಸಂರಕ್ಷಣೆ, C vigil app, Navodaya, Garuda app, Bhoomi, L H one, voter helpline, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಅನುಮೋದನೆ web app, P M Kisan web app, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ್ ಹಾಗೂ ಇನ್ನೂ ಹಲವು ಬೇಡಿಕೆಗಳನ್ನೊಳಗೊಂಡ ಮನವಿಯನ್ನ ತಾಲೂಕು ದಂಡಾಧಿಕಾರಿಗಳು ಸ್ವೀಕರಿಸಿದರು. ಹಾಗೂ ಎಲ್ಲ ನೌಕರರು ತಮ್ಮ ಹಲವು ಬೇಡಿಕೆಗಳನ್ನು ಈಡೇರುವವರೆಗೂ ನಾವು ಮುಷ್ಕರವನ್ನ ಮುಂದುವರಿಸುತ್ತೇವೆ. ನಾಳೆಯ ದಿನ ಜಿಲ್ಲೆಯ ಎಂಟು ತಾಲೂಕುಗಳ ನೌಕರರು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ವತಿಯಿಂದ ಮುಷ್ಕರವನ್ನ ಮುಂದುವರಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಏಕಕಾಲಕ್ಕೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ರಾಜ್ಯದಲ್ಲಿ ಬಹುತೇಕವಾಗಿ ಎಲ್ಲಾ ತಾಲೂಕು ಮಟ್ಟದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಮುಷ್ಕರವನ್ನು ಹೂಡಿದ್ದಾರೆ. ಲೇಖನೆ ಸಹಿತ ರಹಿತ ಮುಷ್ಕರವನ್ನು ಹೂಡಿದ್ದಾರೆ. ಅವರಿಗೆ ಈಗಾಗಲೇ ಸುಮಾರು ಸರ್ಕಾರದ ವತಿಯಿಂದ ಎಪ್ಪತ್ತೊಂದು ಆ್ಯಪ್ಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಗೇನೆ ಅವ್ರಿಗೆ ಕೆಲಸದ ಒತ್ತಡ, ಅತಿಯಾದ ಕೆಲಸದ ಒತ್ತಡ ಆಗ್ತಾ ಇರೋದು ನಮಗೂ ಕೂಡ ಗಮನಕ್ಕೆ ಬಂದಿದೆ. ಹಾಗೇನೆ ಕಂದಾಯ ವಿಚಾರ ವಿಷಯಗಳ ಜೊತೆ ಜೊತೆಗೆ ಆಹಾರ ಇಲಾಖೆಯ ವಿಷಯಗಳಲ್ಲಿಯೂ ಕೂಡ ಅವರನ್ನ ಕೆಲಸಕ್ಕೆ ತಗೋತಾ ಇದ್ದೀವಿ. ಹಾಗೂ ಚುನಾವಣೆಯ ಸಂದರ್ಭದಲ್ಲಿ ಎರಡು ಮೂರು ತಿಂಗಳು ಅತ್ಯಂತ ಹೆಚ್ಚಿನ ಒಟ್ಟು ಶ್ರಮ ವಹಿಸಿ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅವರಿಗೆ ಕೆಲವೊಂದು ಆ ವಿಷಯಗಳಲ್ಲಿ ಸೇವಾ ವಿವರಗಳಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನ ಅವರು ಮನವಿಯಲ್ಲಿ ತಿಳಿಸಿದ್ದಾರೆ. ಇದು ಸರ್ಕಾರದ ಮಟ್ಟದಲ್ಲಿ ನಿರ್ಣಯ ಆಗಬೇಕಾಗಿರುತ್ತೆ.
ಈ ಒಂದು ಮುಷ್ಕರದಲ್ಲಿ ಗೌರವಾಧ್ಯಕ್ಷರು ಎಚ್ ಜಿ ಹೇಮಂತ್, ಅಧ್ಯಕ್ಷರು ಬೋರಯ್ಯ, ಉಪಾಧ್ಯಕ್ಷರು ಅಣ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಪ್ರಭು ಜಂಟಿ, ಕಾರ್ಯದರ್ಶಿ ಮಾರುತಿ, ಸಾಂಸ್ಕೃತಿಕ ಕಾರ್ಯದರ್ಶಿ ಸೌಮ್ಯ ಹಾಗೂ ಸರ್ಕಾರಿ ನೌಕರರ ಸಂಘ ಅಧ್ಯಕ್ಷರು ವಿಜಯ್ ಮಾಂತೇಶ್ ಹಾಗೂ ತಾಲೂಕಿನ ಸರ್ವ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತಿಯಲ್ಲಿದ್ದರು. ಕ್ಯಾಮರಾಮ್ಯಾನ್ ಅಜರತ್ ಅಲಿ ಜೊತೆ ವರದಿ L Tippesh, Davanagere Power News One channel, Harihara.